ನಮ್ಮ ಸಮಾಜದಲ್ಲಿ ಈ ತರ ಒಂದು ಕೆಟ್ಟ ನಿಂತಿರೋ ಕಾರಣ ಈ ರೀತಿನೂ ಕೂಡ ಬಳಸ್ಕೋಬೋದಾ, ಈ ರೀತಿನೂ ಕೂಡ ಯೂಸ್ ಮಾಡ್ತಾರ ಜನ ಅನ್ನೋದು ನನ್ಗೊಂದು ಕುತೂಹಲ ಖಂಡಿತವಾಗ್ಲಿದೆ. ಅಲ್ಲ ಯಜಮಾನ್ರೆ, ಈ ಕಾಡೊಳಗೆ ಈ ಒಂದು ಗಿಡದೊಳಗಡೆ ಇಲ್ಲಿ ಹುಳ ಹಪ್ಟೆ ಬಂದ್ರೆ ಏನಿದು ಈ ತರ ಇದೆ, ಹುಳ ಗಿಳ ಬಂದ್ರೆ ಏನ್ ಮಾಡ್ತೀರಾ?
ಹ್ಞೂ, ಅವನೇ ಕಾಪಾಡ್ಬೇಕಂತ ಭಗವಂತ.
ಯಾರ್ ಕಾಪಾಡ್ತಾರೆ? ಭಗವಂತ ಎಲ್ಲಿ ಬರ್ತಾರೆ? ಭಗವಂತನ ಹತ್ರಕ್ಕೆ ನಾವೇ ಹೋಗ್ಬೇಕು. ಯಾರು ಪೂರ್ಣಿಮಾ? ಸ್ನಾನ ಮಾಡಿ ಎಷ್ಟು ದಿನ ಆಗಿದೆಯೋ, ಊಟ ಮಾಡಿ ಎಷ್ಟು ದಿನ ಆಗಿದೆಯೋ ಗೊತ್ತಿಲ್ಲ, ನಿಂತ್ಕೊಳ್ಳೋ ಶಕ್ತಿ ಕೂಡ ಅವ್ರಿಗಿಲ್ಲ. ಅವ್ರ ಮನೆಯವ್ರು ಯಾರಿಗಾದ್ರೂ ಗುರ್ತು ಸಿಕ್ಕಿ ಕರ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು.
ಹಣ ಕಾಣ್ತದೆ, ಮರ್ಯಾದೆ ಕಳ್ಕೊಂತೀನಿ ಕಣಪ್ಪ.
ಜೀವನದಲ್ಲಿ ಕೈ ಹಿಡಿದವ್ರದ್ದು ಕೈ ಬಿಟ್ಟಿರೋ ಇಷ್ಟನೇ ಇಲ್ಲ ಜನಸ್ನೇಹಿ ತಂಡದ್ದು, ಅರ್ಥ ಆಯ್ತಾ?
ದೇವ್ರಿಗೂ ನಮಗೂ ಎಲ್ಲ ಹೊಟ್ಟೆ ಹಸಿತದೆ.
ಊಟ ಬೇಕಾ? ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ತುಂಬಾ ತುಂಬಾ ಬೇಜಾರಾಗತ್ತೆ. 5 ತಿಂಗಳಿಂದ ಈ ಒಂದು ಕೆಟ್ಟೋಗಿರೋ ಕಾರು ಒಂದು ನಿರ್ಜನ ಪ್ರದೇಶದಲ್ಲಿ ಗಿಡಗಳ ಮಧ್ಯದಲ್ಲಿ ಈ ಒಂದು ಜಾಗ ಇದೆ. ಯಜಮಾನ್ರೇ ನಮಸ್ಕಾರ.
ನಮಸ್ಕಾರ.
ಕಾರ್ನೇ ಮನೆ ಮಾಡ್ಕೊಬಿಟ್ಟಿದ್ದೀರಾ ಯಾಕೆ?
ಏನು ಮಾಡಲಿ, ನನ್ನ ಜೀವನ?
ಏನಾಯ್ತು? ಅಲ್ಲ ಯಜಮಾನ್ರೇ, ಈ ಕಾಡೊಳಗೆ ಈ ಒಂದು ಗಿಡದೊಳಗಡೆ ಇಲ್ಲಿ ಹುಳ ಹಪ್ಟೆ ಬಂದ್ರೆ ಏನಿದು ಈ ತರ ಇದೆ, ಹುಳ ಗಿಳ ಬಂದ್ರೆ ಏನ್ ಮಾಡ್ತೀರಾ?
ಹ್ಞೂ, ಅವನೇ ಕಾಪಾಡ್ಬೇಕಂತ ಭಗವಂತ.
ಯಾರ್ ಕಾಪಾಡ್ತಾರೆ? ಭಗವಂತ ಎಲ್ಲಿ ಬರ್ತಾರೆ? ಭಗವಂತನ ಹತ್ರಕ್ಕೆ ನಾವೇ ಹೋಗ್ಬೇಕು. ಹ, ಏನ್ ಹೆಸರು ಯಜಮಾನ್ರೆ ನಿಮ್ದು?
ಜಯರಾಮ್.
ಜೈರಾಮು. ಏನ್ ಕೆಲ್ಸ ಮಾಡ್ತಿದ್ರಿ?
ನಾನು ಇವ್ರ ಜೊತೆಲೆ ಕೆಲಸ ಮಾಡ್ಕೊಂಡು, ಇವ್ರ ಜೊತೆಲೆ ಕೆಲಸ ಮಾಡ್ಕೊಂಡಿದ್ದೆ.
ಹ, ಹೌದಾ? ಯಾವ ಊರು ನಿಮ್ದು? ಯಾವ ಊರು?
ನಾನು ಯಾರು ಏನು ಅಂತ
ಹೆಂಡತಿ ಮಕ್ಳಿದಾರಾ?
ಇಲ್ಲಪ್ಪ.
ಹೆಂಡತಿ ಮಕ್ಳಿಲ್ಲ. ಎಷ್ಟ್ ದಿವಸದಿಂದ ಇಲ್ಲಿ ಮಲಗ್ತಿದ್ದೀರಾ?
ಸುಮಾರು 5 ತಿಂಗಳಾಯ್ತು.
5 ತಿಂಗಳು. ಊಟ ಯಾರು ಕೊಡ್ತಾರೆ?
ಹಣ ಕೊಡ್ತಾರೆ.
ಅಣ್ಣ ಕೊಡ್ತಾರೆ. ಎಷ್ಟ್ ದಿನ ಆಯ್ತು ಊಟ ಮಾಡಿ? ಈಗ ಊಟ ಮಾಡಿದೀರಾ?
ಇನ್ನೂ ಇಲ್ಲ.
ಯಾಕೆ?
ತಗೊಂಬತ್ತೀನಿ ಅಂತ ಹೇಳಿದ್ರು.
ಯಾರು?
ಹಣ ಕಳಿಸ್ತೀನಿ ಅಂತ, ಇನ್ನೂ ಬಂದಿಲ್ಲ.
ಹಾ, ಇನ್ನೂ ಬಂದಿಲ್ವಾ? ತುಂಬಾ ತುಂಬಾ ಬೇಜಾರಾಗತ್ತೆ. 5 ತಿಂಗಳಿಂದ ಈ ಒಂದು ಕೆಟ್ಟೋಗಿರೋ ಕಾರು ಒಂದು ನಿರ್ಜನ ಪ್ರದೇಶದಲ್ಲಿ ಗಿಡಗಳ ಮಧ್ಯದಲ್ಲಿ ಈ ಒಂದು ಜಾಗ ಇದೆ. ಸೊ ಇಲ್ಲಿ ಮಲಗ್ತಾ ಇದ್ದಾರೆ. ಯಾರು ಏನು ಅಂತ ಸರಿಯಾಗಿ ನನಗೂ ಗೊತ್ತಿಲ್ಲ. ಸೊ ಕರ್ಕೊಂಡು ನಾನು ಆಚೆ ಕರ್ಕೊಂಡು ಆಮೇಲೆ ವಿಚಾರಣೆ ಮಾಡೋಣ. ಸೊ ಮೊದಲು ಅವ್ರ ಪರಿಸ್ಥಿತಿ ಏನಾಗಿದೆ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ.
ಫುಲ್ಲು ಸ್ಮೆಲ್ಲಿಂಗು, ಫುಲ್ಲು ಸ್ಮೆಲ್ಲಿಂಗ್ ಅಂದ್ರೆ ಹೇಳ್ಬಾರ್ದು, ಅದು ವಿಡಿಯೋದಲ್ಲಿ ಹೇಳಿದ್ರೆ ಬೇಜಾರು ಮಾಡ್ಕೊಳ್ತೀರಾ. ಸೊ ಅಷ್ಟು ಮಟ್ಟಿಗೆ ಫುಲ್ಲು ಕಾರೇ ಸ್ಮೆಲ್ ಬಂದ್ಬಿಟ್ಟಿದೆ. ಇರ್ಲಿ. ಏನಾಗಿದೆ ಕಾಲು?
ಕೂತಿದ್ದಾರೆ.
ಉಳುಕ್ಬಿಟ್ಟಿದ್ಯಾ? ಏನ್ ಕೆಲಸ ಮಾಡಿದ್ರಿ ಉಳ್ಕಕ್ಕೆ?
ಕೆಳಗಡೆ ಬಿದ್ದು.
ಎಲ್ ಬಿದ್ದೋದ್ರಿ?
ಅಲ್ಲಿ ಗ್ಯಾರೇಜ್ ಹತ್ರ.
ಗ್ಯಾರೇಜ್ ಹತ್ರ. ಏನ್ ಕೆಲಸ ಮಾಡ್ತಿದ್ರಿ ಯಜಮಾನ್ರೆ?
ಸುಮ್ಮನೆ ಅವರಲ್ಲಿ ಸತ್ತು ಬಿಡ್ಬೇಕು.
ಅಲ್ಲ, ನೀವು ಚಿಕ್ಕ ವಯಸ್ಸಿಂದ ಏನ್ ಕೆಲಸ ಮಾಡ್ತಿದ್ರಿ?
ನನಗದೆಲ್ಲ ಏನು ಈ ಜ್ಞಾನ ಶಕ್ತಿ.
ಜ್ಞಾನ ಶಕ್ತಿ ಇಲ್ಲ. ಸ್ವಂತ ಊರ್ ಯಾವ ಊರು?
ಏನೊಂದು.
ಟ್ಯಾಟು ಗೀಟು ಇದೆಯಾ ಮೈ ಮೇಲೆ? ಟ್ಯಾಟು ಅಚ್ಚೆ ಅಚ್ಚೆ ಗಿಚ್ಚೆ ಇದೆಯಾ ಮೈ ಮೇಲೆ?
ಇಲ್ಲ.
ಅಲ್ಲ, ನಿಮ್ ಮನೆಯವ್ರ ಗಿನೆಯವ್ರು ನೋಡಿದ್ರೆ ಅಟ್ಲೀಸ್ಟ್ ಗುರ್ತಿಡಿತಾರೆ ಅನ್ನೋ ಉದ್ದೇಶಕ್ಕೆ ಅಷ್ಟೇ ಕೇಳ್ತಿರೋದು.
ಇಲ್ಲಪ್ಪ.
ಸ್ನೇಹಿತರೆ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಅವ್ರು ಹೇಳ್ತಿರೋ ಪ್ರಕಾರ ಜ್ಞಾಪಕ ಶಕ್ತಿ ನನಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇವ್ರು ವಾರಸ್ದಾರ್ ಯಾರಾದ್ರೂ ಇದ್ರೆ ಅಟ್ಲೀಸ್ಟ್ ಅವ್ರ ಮನೆಯವ್ರಿಗೆ ಈ ವಿಡಿಯೋ ತಲುಪಿದ್ರೆ ಅವ್ರ ಮನೆಯವ್ರು ಕರ್ಕೊಂಡು ಹೋಗುವಂತ ಚಾನ್ಸಸ್ ಇರುತ್ತೆ. ಸೊ ನಿಮ್ಮ ಮುಂದೆನೆ ನಾನು ಅವ್ರದ್ದು ಟ್ಯಾಟೂ ಗೀಟು ಏನಾದ್ರು ಇದ್ರೆ ನಾನು ತೋರ್ಸಕ್ ಇಷ್ಟಪಡ್ತೀನಿ. ತಾತ ಚೂರು ಕಾಲ್ ಮುಂದೆ ಇಡಿ.
ಹ್ಞೂ.
ಪರವಾಗಿಲ್ಲ ಬಿಡ್ರಿ, ಗ್ಲೌಸ್ ಅನ್ನಕ್ಕೆ.
ಒಂದು ನಿಮಿಷ ಇರಪ್ಪ. ನಾನು ಆ ಥರದವನೇನಿಲ್ಲ ಕಣಪ್ಪ.
ಏನಿಲ್ಲ ಬಾ ಯಜಮಾನ, ನೀನ್ ದೇವ್ರ ಮಗ ಇದ್ದಂಗೆ, ಯಾಕೆ ತಲೆ ಕೆಡ್ಸ್ಕತಿ?
ಇರಪ್ಪ ಇರಪ್ಪ.
ಅಲ್ಲ, ಟ್ಯಾಟೂ ಗೀಟು ಇದ್ರೆ ಹೇಳಿ ಎಲ್ಲಾರ.
ಬೆಂಕಿ.
ಬೆಂಕಿ ಪಟ್ಟಣ ಏನಕ್ಕೆ ಯಜಮಾನ್ರೆ? ಟ್ಯಾಟೂ ಗೀಟು ಹಾಕ್ಸಿದ್ರ ಕೈ ಮೇಲೆ? ತೋರ್ಸಿ ಒಂದ್ಸತಿ.
ಅಚ್ಚ ಗಿಚ್ಚ ಹಾಕ್ಸಿದ್ರ?
ಗರ್ಲ್ ಫ್ರೆಂಡ್ ಹೆಸರು, ಅಮ್ಮ ಹೆಸರು ಏನಾದ್ರು ಹಾಕ್ಸಿದೀರಾ?
ಮಳೆ ಬರ್ತದೆ.
ಹಾಕ್ಸರ್ ಹಾಕ್ಸರ್ ಹಾಕ್ಸರ್.
ಅಕ್ಷರ ಅಕ್ಷರ ಹೆಸರು.
ಪೂರ್ಣಿಮಾ. ಯಾರು ಪೂರ್ಣಿಮಾ? ಲವರ?
ಇಲ್ಲಪ್ಪ.
ಅಮ್ಮನ?
ಹಾಂ.
ತಂಗಿನ? ಮತ್ ಯಾರು? ಜ್ಞಾಪನ ಮಾಡ್ಕೊಳ್ಳಿ. ಸ್ಕೂಲಲ್ಲಿ ಓದ್ತಿದ್ರಾ? ಸ್ನೇಹಿತರೆ, ಕೈ ಮೇಲೆ ನೋಡ್ಬೋದು ನೀವು ಇಲ್ಲಿ ಪೂರ್ಣಿಮಾ ಅಂತ ಇದೆ. ಸೊ ಇಷ್ಟೊಂದು ತೋರಿಸ್ತಾರೋ ಉದ್ದೇಶ ಇಷ್ಟೇ, ಅವ್ರ ಮನೆಯವ್ರು ಯಾರಿಗಾದ್ರೂ ಗುರ್ತು ಸಿಕ್ಕಿ ಕರ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ನೀವೆಲ್ಲರೂ ಶೇರ್ ಮಾಡೇ ಮಾಡ್ತೀರೋ ಅನ್ನೋ ನಂಬಿಕೆ ನನಗಿದೆ. ಯಾಕಂತ ಹೇಳಿದ್ರೆ ಕೊನೆ ಪಕ್ಷ ಸಾಯುವಂತ ಪರಿಸ್ಥಿತಿ ಬಂದಾಗ ಈ ವ್ಯಕ್ತಿನ ಮನೆಗೆ ತಲುಪಿಸ್ಬೇಕನ್ನೋ ಉದ್ದೇಶಕ್ಕೆ ಅಷ್ಟೇ ವಿಡಿಯೋ ಮಾಡ್ತಾ ಇದೀವಿ, ಪ್ರಚಾರ ಮಾಡೋದಕ್ಕಲ್ಲ. ಸೊ ಈ ತರ ಕಷ್ಟದಲ್ಲಿರ್ತಕ್ಕಂಥವ್ರನ್ನ ಕರ್ಕೊಂಡು ಹೋಗೋದು ಅಷ್ಟು ಈಸಿ ಅಲ್ಲ. ಒಂದು ವಿಡಿಯೋ ನೋಡಿದಷ್ಟು ಸುಲಭ ಅಂತಾನೂ ತಿಳ್ಕೊಳಕ್ ಹೋಗ್ಬೇಡಿ, ತುಂಬಾ ಕಷ್ಟ ಇದೆ. ಸೊ ದಯವಿಟ್ಟು ಬನ್ನಿ. ಇವಾಗ ನೋಡ್ಬೋದು ನೀವೇ ಅವ್ರು ಎಷ್ಟು ದಿನ ಆಗಿದೆಯೋ, ನಾನು ಓಪನ್ ಆಗಿ ಹೇಳ್ತೀನಿ, ಅವ್ರು ಸ್ನಾನ ಮಾಡಿ ಎಷ್ಟು ದಿನ ಆಗಿದೆಯೋ, ಊಟ ಮಾಡಿ ಎಷ್ಟು ದಿನ ಆಗಿದೆಯೋ ಗೊತ್ತಿಲ್ಲ.
Thanks.
ನಿಂತ್ಕೊಳ್ಳೋ ಶಕ್ತಿ ಕೂಡ ಅವ್ರಿಗಿಲ್ಲ. ಬನ್ನಿ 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 ಬನ್ನಿ.
Thanks ಕಣ. Thanks.
Thanks ಬನ್ನಿ. Thanks ಬೇಡ ನನಗೆ, ಬನ್ನಿ ಬನ್ನಿ, ನಾನು ಇಟ್ಕೋತೀನಿ, ಬನ್ನಿ ಬನ್ನಿ.
ಹ್ಞೂ. ಹಿಂಗೆ ಹಿಡ್ಕೋಬೇಕು.
ಬನ್ನಿ. ಏನು ಓದಿದ್ದೀರಾ?
ಏನು?
ಓದಿಲ್ವಾ? ಬನ್ನಿ, ಚಳಿ ಸಿಕ್ಕಾಪಟ್ಟೆ ಇದೆ, ಬನ್ನಿ.
ಆಗಲ್ಲ ಕಣ.
ನಾನು ಕರ್ಕೊಂಡೋಗ್ತೀನಿ ಬನ್ನಿ ಯಜಮಾನ್ರೆ, ಬನ್ನಿ.
ಸತ್ಯವೂ ಆಗಲ್ಲ ಕಣ.
ನಾನಿದ್ದೀನಿ ಬನ್ನಿ, ಯಾರು ಇಲ್ದವ್ರಿಗೆ ನಾನಿದ್ದೀನಿ ಬನ್ನಿ.
ಬೀಳ್ತೀನಿ. ಬೀಳ್ತೀನಿ.
ಬೀಳಲ್ಲ, ನಾನೇ ಒಂಥರ ನಿನ್ ಕೋಲ್ ಥರ. ಬನ್ನಿ, ಕಾಲಡಿ ಮುಂದೆ.
ಇರಿ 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 ಇರಿ.
ಹ್ಮ್ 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 ಇರಿ, ಅವ್ರು ಬರ್ಲಿ, ಅವ್ರು ಏನ್ ಮಾಡ್ತಾರೆ ಬರ್ಬೇಕು ಪಟ್ಟಂತ.
ಅಣ್ಣ ಒಂದು
ಕ್ಲೀನಾಗಿ ಇದನ್ನ ಮಾಡಿದ್ರೆ
ಅಣ್ಣ.
ಜಾಸ್ತಿ ಹೊತ್ತಿದ್ರೆ ನಮ್ಗಿಲ್ಲಿ ಸೊಳ್ಳೆ ಎಲ್ಲ ಕಚ್ತಾವ ಇಲ್ಲಿ.
ಒಂದು ಒಂದು ತಿಂಗಳ ರೆಡಿ ಆಗ್ತಾರೆ.
ರೆಡಿ
ಹೆಂಗ್ ಮಲಗ್ತೀಯ ತಾತ ಈ ಸೊಳ್ಳೆಲಿ?
ಏನಿಲ್ರಿ, ಇರೋವರೆಗೂ ಹಿಂದಿಂದ ಇದ್ದು
ನಿಜವಾಗ್ಲೂ ಅಣ್ಣ, ಈ ತರ ಪರಿಸ್ಥಿತಿ ಯಾವ ಮನುಷ್ಯನ್ಗೂ ಬರ್ಬಾರ್ದಣ್ಣ, ಯಾರಿಗೂ ಬರ್ಬಾರ್ದಣ್ಣ.
ಬರಬಾರ್ದು. ನಿಜ ನಿಜ, ಬರಬಾರ್ದ್ರಿ, ಬರಬಾರ್ದು.
ನಾವು ಹೇಳೋದಲ್ಲ,
ಇಲ್ಲ ಇಲ್ಲ ಇಲ್ಲ, ನಾವು ನೋಡ್ತಾ ಇದೀವಿ. ಸುಮಾರು
ಶತ್ರುಗಳಿಗೂನು ಬೇಡ ಅಣ್ಣ. ಈ ಒಂದು ಇಲ್ಲಿ ಗಂಟೆ ಬದುಕ್ಲೇಬಾರ್ದು,
ಒಂದು ಐದಾರು
ಹೆಜ್ಜೆ ಇಡಕ್ಕೆ ಆಗಲ್ಲ ಕಣಪ್ಪ,
ಅವಶ್ಯಕತೆ ಇಲ್ಲ.
ಸುಮಾರು ಒಂದು ಐದಾರು ತಿಂಗಳಿಂದ ಇಲ್ಲಿದ್ದಾರೆ ಇವರು.
ದಯವಿಟ್ಟು ಹೆಜ್ಜೆ ಇಡಕ್ಕೆ
ನಾವು ನೋಡಿ ನೋಡಿ ಸುಮ್ಮನೆ ಹಂಗೆ.
ಹಾ ನೋಡಿ, 5-6 ತಿಂಗಳಿಂದ ಇದ್ದೀರಾ, ಆದ್ರೆ
ಅಲ್ಲಿ ಪಾಪ ಊಟ ಗೀಟ ಕೊಟ್ಟವ್ರು ಇದನ್ನ ಮಾಡ್ತಾ ಇದ್ರು.
ಹೆಜ್ಜೆ ಇಡಕ್ಕೆ
ಕೈ ಬಿಡು, ಬೀಳಲ್ಲ ನಡಿ. ಅದ್ ಹೆಂಗ್ ಬೀಳ್ಬಿಡ್ತೀಯ?
ಬೀಳಲ್ಲ ಬಾತತ, ನಿಧಾನಕ್ಕೆ ಬಾತತ.
ಸೊ ಬೀಳೋ ಪರಿಸ್ಥಿತಿ ಏನಿಲ್ಲ ನಡೀಲಿ.
ಕೆರೆ ಪಕ್ಕದಲ್ಲೇನಾ?
ಜೀವನದಲ್ಲಿ ಕೈ ಹಿಡ್ದವ್ರದ್ದು ಕೈ ಬಿಟ್ಟಿರೋ ಹಿಸ್ಟ್ರಿನೇ ಇಲ್ಲ ಜನಸ್ನೇಹಿ ತಂಡದ್ದು, ಅರ್ಥ ಆಯ್ತಾ?
ಈ ಸಾಯಿನಾಥ ಟೆಂಪಲ್.
ತಲೆನೇ ಕೆಡ್ಸ್ಕೊಬಿಡಿ. ಹಾ, ಹತ್ತಿ ಮೇಲೆ
ಹಾ ಹಾ ಹಾ,
ಕೈ ಏನ್ ಮುಗಿಬೇಡಿ ತಾತ.
ನೋಡತ್ತ, ಕತ್ಲೆ ಹೋಗಿ ಹುಣ್ಮೆ ಬಂದಿದೆ ನಿನ್ಗೆ, ಅರ್ಥ ಆಯ್ತಾ?
ಹೆಂಗಪ್ಪ
ಇಷ್ಟ ದಿನ ಕತ್ಲೆಲ್ ಮಲಗಿದೆ, ದೀಪ ಇರ್ಲಿಲ್ಲ. ನಾನು ಇವಾಗ ದೀಪ ಇರೋ ಕಡೆ ಕರ್ಕೊಂಡು ಹೋಗ್ತೀನಿ. ಇವ್ರನ್ನ ರಕ್ಷಣೆ ಮಾಡೋದಕ್ಕೆ ನಮ್ಮ ಗಂಗಾಧರ್ ಆಗಿರ್ಬೋದು, ನಿಮ್ಮ ಪಾತ್ರ ತುಂಬಾ ಮುಖ್ಯ ಇದೆ. ಸೊ ನನ್ನ ಕೈಲಾಗಿದ್ದ ಸೇವೆ ನಾನು ನಿಸ್ವಾರ್ಥವಾಗಿ ನನ್ನ ಕೈಲಾದಷ್ಟು ಮಟ್ಟಿಗೆ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶನೂ ಅಷ್ಟೇ, ಅವ್ರ ಮನೆಯವ್ರಿಗೆ ತಲುಪ್ಲಿ, ಅಟ್ಲೀಸ್ಟ್ ಅವರು ಸಾಯುವಂತ ಸಿಚುವೇಶನ್ ಇರುವಂತ ಸಂದರ್ಭದಲ್ಲಿ ಅವ್ರ ಮನೆಯವ್ರಿಗೆ ತಗೊಂಡೋಗಿ ತಲುಪಿಸೋ ಪ್ರಯತ್ನ.
ಹೌದು
ಅವ್ರ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳು ಕಾಣ್ತಾ ಇದಾವೆ ನಮ್ಗೆ, ಇಲ್ಲಿ ಲೈವ್ ಅಲ್ಲಿ ನೋಡುವಾಗ್ಲೇ ಗೊತ್ತಾಗ್ತಾ ಇದೆ ಅವ್ರು ಯಾವ ಪರಿಸ್ಥಿತಿಲಿ ಇದಾರೆ ಅಂತ.
ಹೌದು ಹೌದು, ನಿಜ ನಿಜ.
ಸೊ ನಮ್ ಕೈಲಾದಷ್ಟು ಅವ್ರನ್ನ ನೋಡ್ಕೊಳ್ಳೋ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀವಿ. ಆದ್ರೆ ಜನ ಸಪೋರ್ಟ್ ಮಾಡ್ಬೇಕಷ್ಟೇ. ಈಗ ನನ್ನ ಕೆಲಸ ನಾನ್ ಮಾಡಿದೀನಿ, ಬಾಕಿದೆಲ್ಲ ನಮ್ಮ ಎಲ್ಲ ನನ್ನ ಕರ್ನಾಟಕದ ಹೃದಯ ಸ್ನೇಹಿತರು ಕೆಲಸ. ಅವ್ರು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಟ್ರೆ ಅವ್ರ ಫ್ಯಾಮಿಲಿಯವ್ರು ಯಾರಾದ್ರೂ ಬರ್ಬೋದು, ಅವ್ರನ್ನ ಕರ್ಕೊಂಡು ಹೋಗ್ಬೋದು. ಇಲ್ಲ ಯಾರು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಮ್ಮ ಆಶ್ರಮದಲ್ಲಿ ಅವ್ರು ಇರೋ ದಿನ ಊಟ, ತಿಂಡಿ, ಬಟ್ಟೆ ನನ್ನ ಕೈಲಾದಷ್ಟು ನಾನು ಖಂಡಿತವಾಗ್ಲೂ ಮಾಡ್ತೀನಿ.
ದೇವ್ರು ಬಂದು ಬಂದಿದೆಯಲ್ಲ
ಆ ಥರ ಎಲ್ಲ ಏನಿಲ್ಲ, ನಾನು ನಿನ್ನಂಗೆ ಮನುಷ್ಯ.
ಆತ್ರ ಇದು
ಒಂದು ಕೋಳದ ಹೊಟ್ಟೆ ಹಸಿತದೆ.
ಊಟ ಬೇಕಾ? ಹಾ ಹಾ ಹಾ.
ಕೊಡಿಸ್ತೀವಿ.
ಎಷ್ಟ್ ದಿನ ಆಯ್ತಾಯ್ತಾ ಊಟ ಮಾಡಿ? 2 ದಿನ.
ಒಂದು ಬಿಸ್ಕೆಟ್ ಪ್ಯಾಕೆಟು, ಒಂದು ಟೀ ಕುಡ್ದಿದೆ.
ಸ್ನೇಹಿತರೆ, ಈ ಮಾತು ಕೇಳಿದಾಗ ನಂಗೆ ತುಂಬಾ ಬೇಜಾರಾಗತ್ತೆ. ಯಾಕಂತ ಹೇಳಿದ್ರೆ ನಾವು ಕೂಡ ಒಂದು ಹೊತ್ತು ಊಟಕ್ಕೆ ಸಾಕಷ್ಟು ಸತಿ ಕಷ್ಟಪಟ್ಟಿದ್ದೀವಿ, ಭಿಕ್ಷೆ ಬೇಡಿ ತಿಂದಿದ್ದೀವಿ. ಸೊ ಅವ್ರು 2 ದಿನ ಆಯ್ತಂತೆ ಊಟ ಮಾಡಿ. ಸೊ ಲೇಟ್ ಮಾಡೋದು ಬೇಡ, ಅವ್ರು ಫಸ್ಟ್ ಊಟ ಕೊಡ್ಸೋಣ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಒಂದು ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. Thank you, thank you.